ನಮಸ್ಕಾರ. ಎಲ್ಲರೂ ಮದುವೆ ಆಗ್ಬೇಕಂತ ಇಷ್ಟ ಪಡ್ತೀವಿ. ಒಂದು ವಯಸ್ಸಿಗೆ ಬಂದ ನಂತರ ಮದುವೆಯ ಕನಸುಗಳು ಎಲ್ಲರ ಮನಸ್ಸಿನಲ್ಲಿ ಹಾರಾಡಕ್ಕೆ ಶುರುವಾಗ್ತಾವ. ಆದ್ರೆ ಮದುವೆ ಯಾವಾಗ ಆಗ್ಬೇಕು? ಮೂವತ್ತು ವಯಸ್ಸಿನ ಒಳಗಡೆ ನಾವು ಮದುವೆ ಆಗೋದಲ್ಲ, ಯಾವಾಗ ನಾವು ಸಿದ್ಧರಾಗೀವಿ ಅವಾಗ ಮದುವೆ ಆಗ್ಬೇಕು. ಅಂದ್ರೆ ನಾವು ಬದುಕಿನಲ್ಲಿ ನೆಲೆ ಕಂಡುಕೊಂಡು ಒಂದು ಕುಟುಂಬವನ್ನು ಸಾಕುವಷ್ಟು ಸಾಮರ್ಥ್ಯ ನಮ್ಗೆ ಇದ್ದಾಗ ನಾವು ಮದುವೆಗೆ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿವರೆಗೂ ಮದುವೆಯ ಕನಸನ್ನು ಕಾಣಲೇಬಾರದು. ನಾನು ಕೇಳಿದ್ರು ವಯಸ್ಸು ಇರ್ಬೋದು, ಆದ್ರೆ ಜೀವನದಲ್ಲಿ ನಾವು ನೆಲೆ ನಿಂತಾಗಲೇ, ನಾವು ಜೀವನವನ್ನು ಸಿದ್ಧತೆಯನ್ನು ಮಾಡಿಕೊಂಡಾಗಲೇ ಮದುವೆ ಆದೆವು ಅಂದ್ರೆ ಆ ಮದುವೆಯಿಂದ ಬದುಕು ಸುಂದರ ಆಗ್ತದ. ಇಲ್ಲಾಂದ್ರ ಆ ಮದುವೆಯಿಂದ ಬದುಕು ಒಂದು ನರಕವಾಗಿ ಬಿಡ್ತದೆ. ಮದುವೆ ಮೂವತ್ತಕ್ಕಿಂತ ಮೊದಲಲ್ಲ, ನಾವು ನಮ್ಮ ಬದುಕನ್ನ ಸಿದ್ಧಗೊಳಿಸಿದಾಗ ಮದುವೆ ಆಗ್ಬೇಕು. ಹಂಗಂತ ಬದುಕು ಅರವತ್ತು ವಯಸ್ಸಿನಾಗ ಸಿದ್ಧ ಮಾಡ್ಕೊಂಡು ಕೂತ್ ನಾ ಮದುವೆ ಆಗ್ತೀನಿ ಅಂದ್ರೂ ಅವಾಗೂ ಉಪಯೋಗ ಇಲ್ಲ. ಮೂವತ್ತರೊಳಗಾಗಿ ಬದುಕನ್ನ ನಾವು ಹದ ಮಾಡಿ ಇಟ್ಕೊಂಡಿರ್ಬೇಕು ಮದುವೆ ಎಂಬ ಬೀಜವನ್ನ ಬಿತ್ತಲಿಕ್ಕೆ. ಮತ್ತೆ ನಾವು ಈ ಜೀವನವನ್ನ ಸುಂದರವಾಗಿ ಮಾಡ್ಕೋಬೇಕಂದ್ರೆ ಒಂದು ಕೆಲ್ಸಕ್ಕೆ ಸೇರ್ಬೇಕಾಗ್ತದೆ. ಕೆಲ್ಸಕ್ಕೆ ಸೇರ್ತೀವಿ, ದುಡಿತೀವಿ, ಜೀವನ ನಡೀತದ, ಮುಗಿದದ. ಮುಗಿದ ನಂತರ ನಿವೃತ್ತಿ ಆಗ್ತೀವಿ ಕೆಲ್ಸದಿಂದ. ಕೆಲವು ಕೆಲಸದಿಂದ ನಿವೃತ್ತಿ ಆದಾಗ ನಾವು ಮಾತ್ರ ಏನಿರ್ಬೇಕಂದ್ರೆ ಕೇವಲ ಹಣ ಇದ್ರೆ ನಮ್ಮ ಆ ವೃತ್ತಿ ಬದುಕು ಸುಂದರವಾಗಿತ್ತು ಅಂತ ಅಲ್ವೇ ಅಲ್ಲ. ನಾವು ಸಾಕಷ್ಟು ಹಣದೊಂದಿಗೆ ನಿವೃತ್ತಿ ಆಗುವುದಲ್ಲ, ಸಾಕಷ್ಟು ಮಧುರವಾದ ನೆನಪುಗಳೊಂದಿಗೆ ನಿವೃತ್ತಿ ಆಗ್ಬೇಕು. ನಾವು ನಾವು ನಮ್ಮ ವೃತ್ತಿ ಜೀವನದಲ್ಲಿ ಆ ಹೆಂಗ್ ಕೆಲಸ ಮಾಡಿರ್ಬೇಕಂದ್ರೆ ಮಧುರವಾದ ನೆನಪುಗಳು ನಮ್ಮ ಮನಸ್ಸಿನಲ್ಲಿ ಸಂಗ್ರಹ ಆಗಿರ್ಬೇಕು. ಆ ರೀತಿಯಾದಂಥ ಒಂದು ವೃತ್ತಿ ಜೀವನವನ್ನ ನಾವು ಕಟ್ಕೊಂಡಿರ್ಬೇಕು. ಬರೀ ಕೇವಲ ಹಣವನ್ನ ಸಂಗ್ರಹಿಸಿ ಹಣವನ್ನ ಗಳಿಸಿ ನಿವೃತ್ತಿ ಆಗೋದಲ್ಲ. ನಮ್ಮ ಬದುಕು ಸುಂದರವಾಗಿರ್ಬೇಕು ಅಂತಂದ್ರೆ ಆ ನಿವೃತ್ತಿ ಮಧುರವಾದ ನೆನಪುಗಳೊಂದಿಗೆ ಆಗ್ಬೇಕು. ಜೊತೆಗಂತೂ ಹಣ ಅಂತೂ ಮಾಡೇ ಮಾಡಿರ್ತೀವಿ, ಮತ್ತು ಪೂರ್ತಿ ಖಾಲಿ ಕೈಲಿಂದನೂ ನಿವೃತ್ತಿ ಆಗೋದ್ನೂ ಅಲ್ಲ. ಹಣ ಅಂತ ಜೊತೆಗೆ ಮಧುರವಾದ ನೆನಪುಗಳು ಇರ್ಬೇಕು. ಬರೀ ಹಣ ಒಂದೇ ಇದ್ರೆ ಅದು ವೇಸ್ಟ್, ಉಪಯೋಗ ಇಲ್ವೇ ಇಲ್ಲ. ನಾವು ಒಂದು ವಯಸ್ಸಿಗೆ ಬಂದ ನಂತರ ಮದುವೆಯ ಕನಸನ್ನ ಕಾಣುವಂತ ಸಂದರ್ಭದಲ್ಲಿ ಪ್ರೀತಿಯಲ್ಲಿ ಬೀಳ್ತೀವಿ. ಪ್ರೀತಿಯಲ್ಲಿ ಬೀಳುವಂತ ಸಂದರ್ಭದಲ್ಲಿ ನಾವು ಹೆಂಗ್ ಆ ಪ್ರೀತಿಸ್ಬೇಕಂತಂದ್ರೆ ಬಾಹ್ಯ ಸೌಂದರ್ಯಕ್ಕೆ ನಾವು ಮರಳಾಗೋದಲ್ಲ, ಆಂತರಿಕ ಸೌಂದರ್ಯಕ್ಕೆ ಮರಳಾಗಬೇಕು. ವ್ಯಕ್ತಿಗಳನ್ನ ನಾವು ಯಾವ ರೀತಿ ಪ್ರೀತಿಸ್ಬೇಕಂದ್ರೆ ಅವರ ಹೊರಗಿನ ಸೌಂದರ್ಯ ಅಷ್ಟೇ ಅಲ್ಲ, ಅವರ ಹೊರಗಿನ ಸಂಪತ್ತಿರ್ಬೋದು, ಅವರ ಅಧಿಕಾರ ಇರ್ಬೋದು, ಅವರ ಸೌಂದರ್ಯ ಇರ್ಬೋದು.
ಅದಕ್ಕಾಗಿ ಆ ವ್ಯಕ್ತಿಯನ್ನ ನಾವು ಪ್ರೀತಿಸುವುದು, ಆ ವ್ಯಕ್ತಿಯನ್ನ ಹತ್ತಿರ ಮಾಡಿಕೊಳ್ಳೋದು ನಮಗೆ ಬೇಕಾಗಿಲ್ಲ. ನಾವು ಎಂಥ ವ್ಯಕ್ತಿಗಳನ್ನ ಹತ್ತಿರ ಮಾಡ್ಕೊಳ್ಬೇಕಂತಂದ್ರೆ ನಾವು ಆಂತರ ಅವರ ಆಂತರಿಕ ಸೌಂದರ್ಯಕ್ಕೆ ಮರಳಾಗಿ ನಾವು ಅವರನ್ನ ನಮ್ಮ ಹತ್ತಿರಕ್ಕೆ ಸೇರಿಸ್ಕೊಳ್ಬೇಕು. ಅಂದ್ರೆ ನಮ್ಮ ಸುತ್ತಮುತ್ತಲು ಆಗ ಉತ್ತಮ ವ್ಯಕ್ತಿಗಳು ಇರ್ತಾರ. ಆ ಉತ್ತಮ ವ್ಯಕ್ತಿಗಳಿಂದ ಉತ್ತಮವಾದ ಪ್ರೇರಣೆ ನಮಗ್ ಸಿಗಕ್ ಶುರುವಾಗ್ತದ. ಆದ್ರಿಂದ ನಮ್ಮ ಜೀವನನೂ ಕೂಡ ಬಹಳ ಉತ್ತಮ ಆಗ್ತದೆ. ನಾವು ಎಂಥವ್ರ ಮಧ್ಯದಲ್ಲಿರ್ತೀವಿ ಹಂಗ ನಮ್ಮ ಜೀವನ ರೂಪುಗೊಳ್ತದೆ. ಅದಕ್ಕಾಗಿ ನಾವು ಎಂಥವ್ರನ್ನ ಪ್ರೀತಿಸ್ಬೇಕಂತಂದ್ರೆ ಬಾಹ್ಯ ಸೌಂದರ್ಯಕ್ಕಲ್ಲ, ಹೊರಗಿನ ಸೌಂದರ್ಯಕ್ಕಲ್ಲ. ಹೊರಗಿನ ಸಂಪತ್ತು, ಹೊರಗಿನ ಅಧಿಕಾರ, ಹೊರಗಿನ ಸೌಂದರ್ಯ ಅದು ಬಹಳ ದಿನ ನಿಲ್ಲೋದಿಲ್ಲ. ಆಂತರಿಕ ಸೌಂದರ್ಯಕ್ಕೆ ನಾವು ಗಮನ ಕೊಡ್ಬೇಕು. ಅಂದಾಗ ಮಾತ್ರ ನಾವು ಕೂಡ ಎತ್ತರಕ್ಕೆ ಬೆಳೆಯಕ್ ಸಾಧ್ಯ. ಅದು ನಾವು ಮತ್ತೊಬ್ಬರ ಹಾಸ್ಯದ ವಸ್ತುವಾಗಿರ್ಬಾರ್ದು. ಮತ್ತೊಬ್ಬರ ಹಾಸ್ಯದ ವಸ್ತುವಾಗಿರ್ಬಾರ್ದೆಂದು ನಾವು ಹೆಂಗೆ ಆಗಿರ್ಬೇಕು ಅಂತಂದ್ರೆ, ನಮ್ಮ ಜೀವನದಲ್ಲಿ ನಮ್ಮ ನಡೆನುಡಿಗಳು ಹೆಂಗಿರ್ಬೇಕು ಅಂತಂದ್ರೆ ಮತ್ತೊಬ್ಬರಿಗೆ ಪ್ರೇರಣೆಯಾಗಿರ್ಬೇಕು. ಇನ್ನೊಬ್ಬರು ನಮ್ಮ ಮಾತುಗಳನ್ನು ಕೇಳಿ, ನಮ್ಮನ್ನ ನೋಡಿ ಅವರು ಕೂಡ ಬದುಕಲ್ಲಿ ಬದಲಾವಣೆ ತಂದುಕೊಳ್ಳುವ ಪ್ರೇರಣೆ ಅವ್ರ ಮನಸ್ಸಿನಾಗ ಬರ್ಬೇಕು. ಅಂತಹ ವರ್ತನೆ, ಅಂತಹ ಮಾತುಗಳು, ಅಂತಹ ಜೀವನ ನಮ್ದಾಗಿರ್ಬೇಕು. ಬೇರೆಯವರು ನಮ್ಮ ನಗೆಪಾಟಲ್ಲಿ ಇಳು ಮಾಡುವಂತ ಜೀವನ ನಮ್ದಾಗಿರ್ಬಾರ್ದು. ಬೇರೆಯವರ ನಗೆಪಾಟಲ್ಲಿ ಇಳುವಾಗುವಂತಹ ವ್ಯಕ್ತಿನೂ ನಾವು ಆಗ್ಬಾರ್ದು. ಆ ರೀತಿ ಆಗೋದ್ರಿಂದ ಬದುಕಿನಲ್ಲಿ ಆ ಸಾರವೆನ್ನುವುದಿರೋದಿಲ್ಲ, ಅಲ್ಲಿ ಬದುಕಿನಲ್ಲಿ ಏನೂ ಸೊಗಸಿರುವುದಿಲ್ಲ. ಮತ್ತು ನಾವು ಗಳಿಸುವ ಹಣದಿಂದ ನಮ್ಮ ತಂದೆ ತಾಯಿಗಳು ಹೆಮ್ಮೆ ಪಡುವಂತೆ ಆಗಬಾರ್ದು. ನಾವು ಗಳಿಸುವ ಹಣದಿಂದ ನಮ್ಮ ತಂದೆ ತಾಯಿಗಳು ಹೆಮ್ಮೆ ಪಡುವಂತೆ ಆಗಬಾರ್ದು. ನಮ್ಮ ಸಂತೋಷದ ಜೀವನ ನೋಡಿ ಅವರು ಹೆಮ್ಮೆ ಪಡಬೇಕು. ಅಂತಹ ಜೀವನವನ್ನ ನಾವು ರೂಪಿಸ್ಕೊಳ್ಬೇಕು. ನಾವು ಸಂತೋಷದ ಜೀವನನ ಸಾಸಕತ್ತಿದ್ದನ್ನ ನೋಡಿ ಅವರು ಹೆಮ್ಮೆ ಪಡ್ಬೇಕು. ನಮ್ಮ ಗಳಿಕೆಯನ್ನ ನೋಡಿ, ನಮ್ಮ ಸಂಪತ್ತನ್ನ ನೋಡಿ, ನಮ್ಮ ಅಧಿಕಾರವನ್ನ ನೋಡಿ ಅವರು ಹೆಮ್ಮೆ ಪಡುವಂತೆ ಇರಬಾರ್ದು. ನಾವು ಸಂತೋಷವಾಗಿ ಬದುಕುದನ್ನ ಅವ್ರು ನೋಡ್ಬೇಕು. ನಾವು ಯಾವ ನಾವು ಯಾವ ಸಂತೋಷವಾಗಿ ಬದುಕ್ತೀವಿ? ನಮ್ಮಲ್ಲಿ ಸಂಪತ್ತು, ಅಧಿಕಾರ, ವಿನಯ, ಮಾನವೀಯ ಗುಣ ಎಲ್ಲವೂ ಸೇರಿಕೊಂಡಾಗ ಮಾತ್ರ ನಾವು ಸಂತೋಷವಾಗಿ ಬದುಕಕ್ ಸಾಧ್ಯ ಆಗ್ತದೆ. ಅಂತಹ ಎಲ್ಲ ಸಮಗ್ರವಾದ ಜೀವನ ನಮ್ದು ಇರ್ಬೇಕು. ಅದು ಅಂತ ಜೀವನ ನೋಡಿ ನಮ್ಮ ತಂದೆ ತಾಯಿಗಳು ಹೆಮ್ಮೆ ಪಡ್ಬೇಕು. ಈ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ತದ ಅಂದ್ರ, ಅವರ ಸಂಪತ್ತು ಅಧಿಕಾರ ನೋಡಿ ತಂದೆ ತಾಯಿ ಖುಷಿ ಪಡ್ತಿರ್ತಾರ. ಆದ್ರ ಆ ತಂದೆ ತಾಯಿ ಕಡೆಗೆ ಇವ್ರ ಗಮನನೇ ಇರೋದಿಲ್ಲ. ಮಕ್ಕಳ ಗಮನ ಅವರನ್ನ ಅಲಕ್ಷ್ಯ ಮಾಡಿ ಇಟ್ಟಿರ್ತಾರ. ಆದ್ರ ಅವ್ರ ಬಗ್ಗೆ ಇವ್ರು ಊರ್ ತುಂಬ ಹೇಳ್ಕೊಂಡ್ ತಿರ್ಗಾಡ್ತಿರ್ತಾರೆ, ನಮ್ಮ ಮಗ ಹಂಗನ, ನಮ್ಮ ಮಗ ಹಿಂಗನ ಅಂತ ಹೇಳಿ. ಆ ರೀತಿ ಇದ್ರೂ ಉಪಯೋಗ ಇಲ್ಲ. ನಮ್ಮ ಖುಷಿಯ ಜೀವನವನ್ನ ನೋಡಿ ಅವರು ಹೆಮ್ಮೆ ಪಡುವಂತ ಇರ್ಬೇಕು. ನಾವು ಏನ್ ಮಾಡ್ತೀವಿ ಅಂದ್ರೆ, ನಮ್ ಜೊತೆಗೆ ಸಾಕಷ್ಟು ಮಿತ್ರರು ಬೇಕಂತ ಬಯಸ್ತೀವಿ. ಸಾಕಷ್ಟು ಜನರು ಮಿತ್ರರು ಬೇಕಾಗಿಲ್ಲ.
ನಿಜವಾದ ಮಿತ್ರರನ್ನ ನಾವು ಪಡ್ಕೊಂಡಿರ್ಬೇಕಷ್ಟೇ. ಬಹಳಷ್ಟು ಮಿತ್ರರಿಂದ ಉಪಯೋಗ ಇಲ್ಲ. ನಿಜವಾದ ಮಿತ್ರರು ನಮ್ಮ ಜೊತೆಗಿದ್ರೆ ಸಾಕು. ಕೆಲವೇ ಮಿತ್ರರು ಇರಲಿ, ಆ ಕೆಲವೇ ಮಿತ್ರರು ನಿಜವಾದ ಮಿತ್ರರಾಗಿರ್ಬೇಕು. ಸಾವಿರ ಮಿತ್ರರು ಇಲ್ಲಿ ಬೇಕಾಗಿಲ್ಲ, ಸಾವಿರ ಗೆಳೆಯರು ಬೇಕಿಲ್ಲ, ಸಾವಿರ ಪರಿಚಯಸ್ಥರೂ ಬೇಕಾಗಿಲ್ಲ. ಬೇಕಾಗಿದ್ದು ಕೆಲವೇ ಕೆಲವು ಆತ್ಮೀಯ ಗೆಳೆಯರು, ಮನದ ಭಾವನೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ಬೇಕಾಗಿರತಕ್ಕಂಥ ಕೆಲವು ಮನಸ್ಸುಗಳು, ಅಂತ ಮನಸ್ಸಿನ ಗೆಳೆಯರು ನಾವು ಗಳಿಸಿರ್ಬೇಕು. ಮತ್ತೆ ನಮ್ಮ ಖುಷಿಯನ್ನು ನಾವು ನಾವು ಅದ್ದೂರಿತನದಲ್ಲಿ ಹುಡುಕುವುದಲ್ಲ, ಸರಳತೆಯಲ್ಲಿ ನಮ್ಮ ಖುಷಿಯನ್ನ ನಾವು ಹುಡುಕ್ತಾ ಹೋಗ್ಬೇಕು. ಸರಳತೆಯಲ್ಲಿ ಖುಷಿಯನ್ನು ಹುಡುಕ್ತಾ ಹೋದೆವು ಅಂದ್ರೆ ಬದುಕು ಬಹಳ ಸುಂದರವಾಗಿರ್ತದ, ಸೊಗಸಾಗಿರ್ತದ. ಮತ್ತು ನಮ್ಮೊಂದಿಗೆ ಬದುಕುವವರನ್ನ ನಾವು ಬಯಸುವುದಲ್ಲ. ನಮ್ಮೊಂದಿಗೆ ನಾವು ಒಳ್ಳೆಯ ಸ್ಥಿತಿದಲ್ಲಿದ್ದೆವು ಅಂತಂದ್ರೆ ಸಾಕಷ್ಟು ಮಂದಿ ನಮ್ಮೊಂದಿಗೆ ಬದುಕಕ್ಕೆ ಇಷ್ಟ ಮಾಡ್ತಾರ, ನಮ್ಮೊಂದಿಗೆ ಬದುಕಲಿ ಬರ್ತಾರ. ಆದ್ರೆ ಅವು ಅಂಥವ್ರು ಬೇಕಾಗಿಲ್ಲ ನಮಗ. ನಾವು ಎಂಥವ್ರನ್ನ ಬಯಸ್ಬೇಕಂದ್ರೆ ನಾವಿಲ್ಲದೆ ಬದುಕಲಾರೆ ಅನ್ನುವಂಥವ್ರನ್ನ ನಾವು ಹುಡುಕ್ಬೇಕು. ಅಂಥವ್ರನ್ನ ನಮ್ಮ ಜೊತೆಗೆ ಇಟ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಕಷ್ಟಕ್ಕ ಸುಖಕ್ಕ ಆಗೋರು ಅವರೇ. ನಾವಿಲ್ಲದೆ ಬದುಕಲು ನನ್ನ ಬದುಕೇ ಇಲ್ಲ ಅಂತಂತಾರಲ್ಲ, ಅಂಥವ್ರೇ ನಮ್ಮ ಬದುಕಿನಲ್ಲಿ ಎಲ್ಲಾ ಸಂದರ್ಭದಲ್ಲಿ ನೇರವಾಗಿ ನಿಲ್ತಾರ. ಅಂಥವ್ರು ನಮ್ಮ ಜೊತೆಗಿರ್ಬೇಕು. ಈಗ ನಮ್ಮ ಜೊತೆಗೆ ನಾವು ಒಳ್ಳೆ ಸ್ಥಿತಿಯಲ್ಲಿ ಸಾಕಷ್ಟು ಮಂದಿ ಬಂದು ನನ್ನ ಜೊತೆ ಸೇರ್ತಾರ, ನನ್ನ ಜೊತೆ ಬದುಕಲು ಇಷ್ಟಪಡ್ತಾರ, ಅಂಥವ್ರು ಬೇಕಾಗ್ಯಾರ. ಈ ರೀತಿಯಾದಂಥ ವಿಚಾರಗಳನ್ನ ನಾವು ಇಟ್ಕೊಂಡು ಹೋದೆವು ಅಂದ್ರೆ ನಮ್ಮ ಜೀವನ ಬಹಳ ಉತ್ತುಂಗದಲ್ಲಿ ಇರ್ತದ, ಬಹಳ ಚೆನ್ನಾಗಿರ್ತದ, ಬಹಳ ಸೊಗಸಾಗಿರ್ತದ. ಧನ್ಯವಾದಗಳು.